ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಒಂದು ಬಿಗ್ ಹಾಯ್. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಸು ಹಸು ವಿಡಿಯೋನ ಹಾಕಿ ಮೇಡಮ್, ಹಸು ವಿಡಿಯೋನ ಹಾಕಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಮೇಡಮ್ ಹಸು ಬಂದಿದೆಯಾ, ಹಸು ವಿಡಿಯೋಗಳನ್ನ ಹಾಕಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಸುಗಳು ಬಂದಿದೆ ಆಯಿತಾ, ನೀವು ನೋಡ್ಬೋದು ಹೋಗಿ. ನೋಡಿ, ಅವರು ಮಾತ್ರ ಗೂಡು ಸಾಬ್ ಅವ್ರು ಬಂದು ಮೂವತ್ತು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಮೂವತ್ತು ವರ್ಷಗಳಿಂದ ಅವರು ಹಸು ಮಾರಾಟ ಮಾಡ್ತಾ ಇದ್ದಾರೆ. ತುಂಬಾ ಸೌಮ್ಯ ಸ್ವಭಾವದ ವ್ಯಕ್ತಿ ಗೂಡು ಸಾಬ್ ಅವರು. ನಾವು ವಿಸಿಟ್ ಮಾಡಿದ್ದಾಗಲೂ ಕೂಡ ಅವರು ಅವ್ರ ಮಾತು, ಅವ್ರ ವ್ಯಕ್ತಿತ್ವ ತುಂಬಾ ಚೆನ್ನಾಗಿ, ಅವರು ಅಲ್ಲಿ ಹೋಗುವಂಥವ್ರ ಜೊತೆ ತುಂಬ ಚೆನ್ನಾಗಿ ನಡ್ಕೊಳ್ತಾರೆ. ಮತ್ತು ಅವರು ಮೂವತ್ತು ವರ್ಷದಿಂದ ಏನು ಈ ಒಂದು ಹಸು ಮಾರಾಟದಲ್ಲಿ ಅವರು ತೊಡ್ಕೊಂಡಿದ್ದಾರೆ, ಇವತ್ತಿಗೂ ಕೂಡ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ ಅಲ್ಲಿಗೆ ಹೋಗೋರನ್ನ. ತುಂಬ ಚೆನ್ನಾಗಿ ಹೇಳ್ತಾರೆ, ನಿಮಗೆ ಇಷ್ಟ ಆದರೆ ತಗೊಳ್ಳಿ, ನೀವು ನೀನು ಅವ್ರು ಬಿಟ್ಬಿಡ್ತಾರೆ ಅವ್ರನ್ನ, ಅವ್ರು ನಮಗೆ ತೋರಿಸೋದೇ ಇಲ್ಲ ಹಸುನ, ಅವರು ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡ್ತಾರೆ. ನೀವು ನೋಡ್ಕೊಳ್ಳಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ನೋಡಿ ತಗೊಳ್ಳಿ ಅಂತ ಹೇಳ್ತಾರೆ. ತುಂಬಾ ಒಳ್ಳೆಯ ವ್ಯಕ್ತಿತ್ವ ಇದೆ ಗೂಡು ಸಾಬ್ ಅವರಿಗೆ. ಅವರು ಆಯಿತಾ, ನೀವು ಹಸು ತಗೊಳಕ್ಕೆ ಅಲ್ಲಿಗೆ ಹೋದರೆ ಅವರು ನಿಮಗೆ ಬಿಟ್ಬಿಡ್ತಾರೆ, ನಿಮ್ಮದೇ ಚಾಯ್ಸ್ ಆಯಿತಾ. ಅವರು ಬಲವಂತನೇ ಮಾಡಲ್ಲ. ಯಾಕೆಂದರೆ ಅವರು ಇವಾಗ ನೀವೊಂದು ಸಂತೆಗೆ ಹೋದರೆ ಅಲ್ಲಿ ದಲ್ಲಾಳಿಗಳು ಇರ್ತಾರೆ, ಮತ್ತೊಂದು ಜಾಗಕ್ಕೆ ಹೋದರೆ ಅಲ್ಲಿ ನಿಮಗೆ ಇಲ್ಲ ಇದು ತಗೊಳ್ಳಿ, ಇದು ಮಾಡಿ, ಇದು ನೋಡಿ, ಇದು ಹಾಗೆ, ಇದು ಹೀಗೆ, ಅವ್ರು ಅವ್ರು ಏನೂ ಹೇಳಲ್ಲ. ಗೂಡು ಸಾಬ್ ಅವರು ಏನೂ ಹೇಳಲ್ಲ, ಅವ್ರ ಮಗ ಕೂಡ ಅವ್ರು ಏನೂ ಹೇಳಲ್ಲ. ನೀವು ಇಂಥ ಹಸುನ ತೋರಿಸಿ ಅಂದರೆ ಅವ್ರು ತೋರಿಸ್ತಾರೆ, ನೀವು ನೋಡ್ಬೋದು. ಒಂದು ಗಂಟೆ ಅಲ್ಲ, ಒಂದು ಇಡೀ ದಿನ ಕೂತು ನೀವು ಹಸುವನ್ನು ನೋಡಿ ತಗೊಂಡ್ಕೊಂಡು ತಗೊಳ್ಕೊಂಡು ಬರ್ಬೋದು. ನಾವಿಲ್ಲಿ ವಿಡಿಯೋ ಮಾಡ್ತಾ ಇರೋದು ಹಸುಗಳನ್ನ ತೋರಿಸೋದಷ್ಟೇ, ತಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಿಮ್ಮ ಚಾಯ್ಸ್ ಅದು. ಇವಾಗ ನೋಡಿ, ಹಸುಗಳನ್ನ ಅವರು ಒಂದೊಂದೇ ಒಂದೊಂದನ್ನೇ ತೋರಿಸ್ತಾರೆ, ನೀವು ನೋಡ್ಬೋದು ನೀವು ಆಯಿತಾ. ಅವರು ಪಾಲಿಸಿ ಏನಪ್ಪ ಅಂತಂದರೆ, ಗೂಡು ಸಾಬ್ ಅವರ ಪಾಲಿಸಿ ಏನಪ್ಪ ಅಂತಂದರೆ, ಅವರು ಹಸುಗಳನ್ನ ನಮಗೆ ತೋರಿಸ್ತಾರೆ, ಆದರೆ ಅದನ್ನು ಇಷ್ಟಪಟ್ಟು ಅದು ಹೇಗೆ ಏನು ಅಂತ ನೋಡಿ ತರುವ ಜವಾಬ್ದಾರಿ ನಮ್ಮದು. ಕೆಲವೊಮ್ಮೆ ಈಗ ನೋಡಿ, ಇಪ್ಪತ್ತು ಲೀಟ್ರು ಹಾಲು ಕೊಡುತ್ತೆ ಅನ್ನೋ ಹಸು ಹದಿನೈದು ಲೀಟ್ರು ಕೊಡ್ಬೋದು ಆಯಿತಾ. ಅದು ಅವ್ರ ತಪ್ಪಲ್ಲ. ಯಾಕೆ ಅಂತಂದರೆ ಅವರು ಈಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಹಸು ಒಟ್ಟಿಗೆ ತರ್ತಾರೆ ಅಂತಂದರೆ ಎಲ್ಲ ಹಸು ಇಷ್ಟೇ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವರು ಒಂದು ಅಂದಾಜಿನ ಮೇಲೆ ಹೇಳ್ತಾರೆ, ಒಂದು ಹದಿನೈದರಿಂದ ಇಪ್ಪತ್ತು ಕೊಡ್ಬೋದು ಈಗ ಅಂತ ಹೇಳ್ತಾರೆ. ಆದರೆ ಅವ್ರು ಹೇಳಿದ ಇಪ್ಪತ್ತೇ ಕೊಡಬೇಕು, ಕೊಟ್ಟಿಲ್ಲ ಅಂತಂದ ತಕ್ಷಣವೇ ಆಯಿತಾ ಅಯ್ಯೋ ನಾವು ಮೋಸ ಹೋದ್ವಿ ಅಂತಲ್ಲ ಅರ್ಥ. ಈಗ ನಮ್ಮ ನಾವು ಎರಡು ಹಸು ತಂದಿದ್ದೀವಿ ಆಯಿತಾ, ನಮ್ಮ ಹಸುನು ಒಂದು ಹಸು ಇಪ್ಪತ್ತರ ಮೇಲೆ ಕೊಡ್ಬೋದು ಅಂದರು ಅದು ಸ್ವಲ್ಪ ಕಮ್ಮಿ ಕೊಡ್ತಾ ಇದೆ. ಹಾಗಂದ ಮಾತ್ರಕ್ಕೆ ನಾವು ಮೋಸ ಹೋದ್ವಿ ಅಂತೇನಲ್ಲ.
ಹಸು ಅನ್ನೋದು ನೋಡಿ ಸ್ನೇಹಿತರೆ, ನಮ್ಮ ಮನೆಗೆ ಬರೋ ತನಕ ಆಯಿತಾ, ಅದು ನಾವು ಕೊಟ್ಟವರ ಜವಾಬ್ದಾರಿ. ನಮ್ಮ ಮನೆಗೆ ಬಂದ ಮೇಲೆ ನಾವು ಅದನ್ನು ಹೇಗೆ ಸಾಕ್ತೀವಿ, ಅದನ್ನು ಹೇಗೆ ಆಯಿತಾ ನೋಡ್ಕೊಳ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಆರೋಗ್ಯನ ನಾವು ಎಷ್ಟು ಚೆನ್ನಾಗಿ ಕಾಪಾಡ್ಕೊಳ್ತೀವಿ ಅದ್ರ ಮೇಲೆ ಅದು ಹಾಲು ಕೊಡುತ್ತೆ. ನಾವು ಅದಕ್ಕೆ ಎಷ್ಟು ಹಿಂಡಿ ಬೂಸ ಹಾಕ್ತೀವಿ ಅದ್ರ ಮೇಲೆ ಅದು ನಮ್ಗೆ ಹಾಲು ಕೊಡುತ್ತೆ. ತುಂಬ ಜನ ನಾವು ಹಸು ತಗೊಳೋದ್ರಲ್ಲಿ ಮೋಸ ಹೋಗಿದ್ದೀವಿ ಮೋಸ ಹೋಗಿದ್ದೀವಿ ನಾವು ಹಸು ತಗೊಂಡು ಮೋಸ ಹೋಗಿದ್ದೀವಿ, ವಯಸ್ಸಾದ ಹಸು ತಗೊಂಡಿದ್ದೀವಿ, ಕೆಚ್ಚಲು ಬಾವಿರೋ ಹಸು ತಗೊಂಡಿದ್ದೀವಿ, ಎರಡು ಕೆಚ್ಚಲಲ್ಲಿ ಹಾಲೇ ಬರ್ತಾಯಿಲ್ಲ. ಈಗ ತುಂಬ ಜನ ತುಂಬ ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ. ನಾನು ಅದೇ ಹೇಳೋದು ಆಯಿತಾ, ಹಸು ನೀವು ತಗೊಳಕ್ಕೆ ಹೋಗ್ತಿದ್ದೀರಾ ಅಂತಂದರೆ ಒಂದು ಒಳ್ಳೆ ಜಾಗಕ್ಕೆ ಹೋಗಿ ಹಸುಗಳ್ನ ಖರೀದಿ ಮಾಡಿ ಅಂತೀನಿ. ಅದು ಎರಡು ಲೀಟ್ರು ಹಾಲು ಕಮ್ಮಿ ಕೊಡಲಿ ಪರವಾಗಿಲ್ಲ, ಆದರೆ ಒಂದು ಹಸು ಎಲ್ತಿಯಾಗಿರಬೇಕು, ನೋಡೋಕ್ಕೆ ಸ್ವಲ್ಪ ಆಯಿತಾ ಮೈಕಟ್ಟಾಗಿರಬೇಕು, ನಾಲ್ಕು ತೊಟ್ಟಲ್ಲೂ ಕೂಡ ಹಾಲು ಬರ್ತಾ ಇರಬೇಕು, ಕೆಚ್ಚಲು ಚೆನ್ನಾಗಿರಬೇಕು. ಮೇನು ಹಸುವಿನ ಕೆಚ್ಚಲು ಮತ್ತು ಹಸುವಿನ ಕಾಲು ಆಯಿತಾ, ಕಾಲು ಚೆನ್ನಾಗಿರಬೇಕು, ಹಸುವಿನ ಕೆಚ್ಚಲು ಚೆನ್ನಾಗಿರಬೇಕು. ಅದಲ್ಲದೆ ಹಸುಗಿನ ಹಸುವಿನ ತೊಟ್ಟು ನಾಲ್ಕು ಕೂಡ ಸಮ ಇರಬೇಕು. ಇವೆಲ್ಲವನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು. ನಾನು ಅದೇ ಹೇಳ್ತೀನಲ್ವ, ಹಸು ತರುವಾಗ ಐದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಆರೋಗ್ಯವಂತ ಹಸು ತಗೊಂಡು ಬನ್ನಿ. ನೋಡಿ ಇವಾಗ ಈ ನೀವು ನೋಡ್ತಿರೋ ಹಸುಗಳು ಎಲ್ಲವೂ ಅಷ್ಟೇ, ಅದ್ರ ಕೆಚ್ಚಲು ನೋಡಿ ಎಷ್ಟು ಚೆನ್ನಾಗಿದೆ ಕೆಚ್ಚಲು. ಅದೇ ರೀತಿ ಹಸು ಕೂಡ ತುಂಬಾ ಆಯಿತಾ ದಷ್ಟಪುಷ್ಟವಾಗಿದೆ. ಮತ್ತು ಬ್ರೀಡ್ ಹಸುಗಳು ನಿಮಗೆ ಇದು ಅಲ್ಲಿ ತರುವಂಥ, ಈಗ ಶಾಗ್ಲಿಯಲ್ಲಿ ಹೋಗಿ ನಾವು ಗೂಡು ಸಾಬೋರ್ ಮನೇಲಿ ತಂದ ಹಸುಗಳು ಒಂದು ಹತ್ತು ಹನ್ನೆರಡು ದಿನಕ್ಕೆಲ್ಲ ಅವು ಕರು ಆಗ್ಬಿಡ್ತವೆ ನಿಮಗೆ. ಬೇಗನೆ ನಿಮಗೆ ಆಯಿತಾ ಕರು ಹಾಕೋದ್ರಿಂದ ನಿಮಗೆ ತಂದಿದ್ದು ವರ್ತು ಅಂತಲೂ ನಂಗೆ ಅನಿಸುತ್ತೆ. ಅದಲ್ಲದೆ ನಿಮಗೆ ಬರೀ ಎಚ್ ಎಫ್ ಹಸುಗಳು ಅಷ್ಟೇ ಅಲ್ಲ, ಅವ್ರ ಹತ್ರ ಕ್ರಾಸ್ ಬ್ರೀಡ್ ಹಸುಗಳು ಇದ್ದಾವೆ. ನಿಮಗೆ ಎಲ್ಲ ಥರದ ಹಸುಗಳು, ಜೆರ್ಸಿ ಹಸುಗಳು, ಎಲ್ಲ ಥರದ ಹಸುಗಳು ಕೂಡ ಅವ್ರ ಹತ್ರ ಸಿಗುತ್ತೆ. ನಾನು ಹೇಳೋದು ಏನು ಅಂತಂದರೆ ಸ್ನೇಹಿತರೆ, ಹಸುನ ನೋಡಿದ ತಕ್ಷಣವೇ ಈ ಹಸು ಹೀಗೇ ಇದೆ ಹಿಂಗೇ ಇದೆ ಅಂತ ಹೇಳೋದು ಸ್ವಲ್ಪ ಕಷ್ಟ. ಆದರೆ ಹಸುನ ನೀವು ಚಾಯ್ಸ್ ಮಾಡುವಾಗ ನಿಮಗೆ ಗೊತ್ತಿರುವಂತಹ ಕೆಲವೊಂದು ಮಾಹಿತಿಗಳ ಪ್ರಕಾರವಾಗಿ ಹಸುವನ್ನು ನೀವು ಸೆಲೆಕ್ಟ್ ಮಾಡಿ. ಇವಾಗ ನಾವು ಹಸು ತರೋಕೆ ಹೋಗ್ತೀವಿ ಅಂತಂದರೆ ಅದನ್ನು ನಾವು ಎಷ್ಟೇ ಚೆಕ್ ಮಾಡಿದ್ರು ಏನೇ ಮಾಡಿದ್ರು ಕೆಲವೊಮ್ಮೆ ನಮ್ಮಿಂದನೂ ತಪ್ಪಾಗೋದುಂಟು, ಆಗುತ್ತೆ, ಎಲ್ಲರಿಂದನೂ ತಪ್ಪಾಗುತ್ತೆ. ಅದೇ ಥರ ನಮ್ಮ ಥರ ಹೊಸಬ್ರಾಗಿ ಆಯಿತಾ ಹಸುಗಳನ್ನ ಸಾಕ್ತೀವಿ ಅಂತಂದರೆ ನಮಗೆ ಹಸುಗಳ ಬಗ್ಗೆ ಎ ಬಿ ಸಿ ಡಿ ಗೊತ್ತಿರಲ್ಲ. ಹಾಗಾಗಿ ನಾವೆಲ್ಲವೂ ಕೂಡ ಡಾಕ್ಟ್ರಿಂದ ನಾವು ಮಾಹಿತಿ ಪಡೆದು ಡಾಕ್ಟ್ರ ಹತ್ರ ಸಜೆಷನ್ ತಗೊಂಡೇ ನಾವು ಹಸುಗಳನ್ನ ಸಾಕ್ತಾ ಇರ್ತೀವಿ. ಹಾಗಾಗಿ ನೀವು ಹಸುಗಳನ್ನ ಕೊಂಡ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಯಾರಾದರೂ ಹಸುಗಳ ಬಗ್ಗೆ ಗೊತ್ತಿರೋರನ್ನ ಕರ್ಕೊಂಡೋಗಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ನೋಡಿ ಸ್ನೇಹಿತರೆ, ಹಸು ಅಂತಂದರೆ ನನ್ನ ಪ್ರಕಾರವಾಗಿ ನಮ್ಮನೆಗೆ ಬರುವಂತಹ ಒಂದು ಲಕ್ಷ್ಮಿ ಆಯಿತಾ. ಆ ಲಕ್ಷ್ಮಿನ ನೀವು ಎಷ್ಟು ನೋಡಿ ಅದ್ರ ಬಗ್ಗೆ ಎಷ್ಟು ವಿಚಾರಿಸಿ ತಂದ್ರೂ ಕೂಡ ಕಮ್ಮಿನೇ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಶಾಗ್ಲಿಯಲ್ಲಿ ಗೂಡು ಸಾಬ್ ಅವ್ರ ಮನೆಯಲ್ಲಿ ಪ್ರತಿ ಸೋಮವಾರ ಹಸುಗಳು ಬರ್ತವೆ. ಅಂದರೆ ಪ್ರತಿ ವಾರ ಅಂದರೆ ಭಾನುವಾರ ಅಲ್ಲಿಂದ ಹೊರಡ್ತವೆ, ಸೋಮವಾರ ಬೆಳಿಗ್ಗೆ ಶಾಗ್ಲಿಗೆ ಹಸುಗಳು ಬರ್ತವೆ. ದಾವಣಗೆರೆ ಹತ್ರ ಇರೋದು ಶಾಗ್ಲಿ, ನಿಮ್ಮೆಲ್ಲರಿಗೂ ಗೊತ್ತು.
ನಮ್ಮ ಚನ್ನಗಿರಿ ಮೇಲೆ ಹೋದರೆ ನಿಮಗೆ ಇನ್ನೂ ಹತ್ರ ಆಗುತ್ತೆ, ಆ ಕಡೆ ದಾವಣಗೆರೆ ಮೇಲೆ ಬಂದ್ರೂ ಹತ್ರ ಆಗುತ್ತೆ. ಏಕೆ ಅಂತಂದರೆ ಈ ಶಾಗ್ಲಿಯಲ್ಲಿ ತುಂಬ ಹಸುವಿನ ಮಾರಾಟಗಳು ನಡೀತಾ ಇರುತ್ತೆ. ತುಂಬ ಕಡೆಯಿಂದ ಬಂದು ಹಸುಗಳನ್ನ ಕೊಂಡ್ಕೊಳ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಬಯಲುಸೀಮೆ, ಮಲೆನಾಡು ಆಯಿತಾ, ಎಲ್ಲ ಕಡೆಯಿಂದನೂ, ಹಾಸನ್ನು, ಚಿಕ್ಕಮಗಳೂರು ಆಯಿತಾ, ಚನ್ನರಾಯಪಟ್ಟಣ, ಎಲ್ಲ ಕಡೆಯಿಂದನೂ ಬಂದು ಇಲ್ಲಿ ಹಸುನ ತಗೊಂಡೋಗ್ತಾರೆ. ನಾನು ಹೇಳೋಕೆ ಬರ್ತಿರೋದೇನು ಅಂತಂದರೆ, ಹಸುವನ್ನು ಆಯಿತಾ ನೋಡಿ, ತುಂಬಾ ಬ್ರೀಡ್ ಹಸುಗಳು ಬಂದಿರ್ತವೆ. ಏಕೆ ಅಂತಂದರೆ ಅಲ್ಲಿ ಎಚ್ ಎಫ್ ಬ್ರೀಡ್ಗಳು ತುಂಬ ಒಳ್ಳೆಯ ಹಸುಗಳು ಬರ್ತವೆ. ನಿಮ್ಮ ನಿಮ್ಗೆ ಗೊತ್ತಿರ್ಬೋದು, ನಿಮಗೆ ಚಿಂತಾಮಣಿ ಸಂತೆ ಅದೆಲ್ಲ ನೀವು ನೋಡಿರ್ತೀರ. ಅಲ್ಲಿ ನಾವು ಹೋಗಿ ಒಂದು ಹಸು ಕೊಂಡ್ಕೊಂಡು ನಮ್ಮ ಮನೆಗೆ ತರಬೇಕು ಅಂದರೆ ನಮಗೆ ಎಷ್ಟು ಎಕ್ಸ್ಪೆನ್ಸಿವ್ ಆಗುತ್ತೆ ಅನ್ನೋದು ತಂದವ್ರು ನನಗೆ ಹೇಳಿರೋ ಮಾತು. ಅಕ್ಕ ಇಷ್ಟು ಆಗುತ್ತಕ್ಕ ಹಸುನ ನಾವು ಚಿಂತಾಮಣಿಗೆ ಹೋಗಿ ಸಂತೆಗೆ ಹೋಗಿ ಇಷ್ಟು ತರ್ತೀವಿ ಅಂದರೆ ಇಷ್ಟು ದುಡ್ಡಾಗುತ್ತೆ, ಈ ರೋಡಿಗೆ ಹೋಗಿ ನಾವು ತರ್ತೀವಿ ಅಂದರೆ ಇಷ್ಟು ದುಡ್ಡಾಗುತ್ತೆ ಅಂತ ತುಂಬ ಜನ ಹೇಳಿರೋದುಂಟು. ಅದೇ ಬ್ರೀಡ್ ಹಸುಗಳು ನಮಗೆ ನಮಗೆ ಒಂದು ನೂರು ಕಿಲೋಮೀಟ್ರ್ ಒಳಗಡೆ, ನಮ್ಮೂರಿಂದ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಒಳಗಡೆ ನಮಗೆ ಸಿಗುತ್ತೆ ಅಂದರೆ ನಾವು ತಗೊಳೋದ್ರಲ್ಲಿ ತಪ್ಪಿಲ್ಲ. ನೀವು ನೋಡ್ತಿರ್ಬೋದು ಆಯಿತಾ, ಗೂಡು ಸಾಬ್ ಅವರೇ ಒಂದೊಂದು ಹಸುನ ತೋರಿಸ್ತಾ ಇದ್ದಾರೆ. ಮನುಷ್ಯ ಮಾತ್ರ ತುಂಬ ಒಳ್ಳೆಯ ಮನುಷ್ಯ. ಅವ್ರ ಹಸುಗಳನ್ನ ನೀವು ಯಾವ ಹಸು ಹೇಳ್ತೀರಾ ಆ ಹಸುನ ಅವ್ರು ತೋರಿಸ್ತಾರೆ, ತಿರುಗಾಡಿಸ್ತಾರೆ. ಅವರು ನಿಮಗೆ ಬಲವಂತನೇ ಮಾಡಲ್ಲ. ನೀವು ಕೂರಿ, ನೀವು ನೀವು ಬೆಳಗ್ಗೆಯಿಂದ ಸಂಜೆ ತನಕ ಬೇಕಾದರೆ ಹಸು ನೋಡಿ, ಏನು ಪ್ರಾಬ್ಲಮ್ ಇಲ್ಲ. ಅವರು ನಿಮಗೆ ಒಂದೊಂದನ್ನೇ ಒಂದೊಂದನ್ನೇ ತೋರಿಸ್ತಾರೆ. ಒಟ್ಟಾರೆಯಾಗಿ ಏನು ಗೊತ್ತಾ, ಹಸು ತೊಗೊಳೋದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ, ಆಯಿತಾ. ಏಕೆಂದರೆ ಹಸುನ ನೀವು ನೋಡಿ, ನೀವು ಸೆಲೆಕ್ಟ್ ಮಾಡಿ, ಅವ್ರು ನಿಮ್ಗೆ ಯಾವುದೇ ಥರದ ಬಲವಂತ ಕೂಡ ಮಾಡಲ್ಲ. ತುಂಬ ಒಳ್ಳೆಯ ವ್ಯಕ್ತಿಯವರು. ನಾನು ಹೇಳೋದೇನು ಗೊತ್ತಾ, ಹಸುನ ನೀವು ತಗೊಳಕ್ಕೆ ಹೋಗಿದ್ದೀರ ಅಂದರೆ ಸ್ನೇಹಿತರೆ, ಅವ್ರು ನಿಮ್ಮ ಮೇಲೆ ಬಿಟ್ಬಿಡ್ತಾರೆ. ನೀವು ಯಾವುದಾದ್ರೂ ಚಾಯ್ಸ್ ಮಾಡಿ, ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡಿ, ನಿಮಗೆ ನಮಗಿಂಥ ಹಸು ಬೇಕು ಅಂತೇಳಿ ಆಮೇಲೆ ನೀವು ಕೇಳಿದಾಗ ಅವ್ರು ಅದ್ರ ರೇಟ್ ಹೇಳ್ತಾರೆ. ರೇಟು ಅಷ್ಟೇ ಸ್ನೇಹಿತರೆ, ನಿಮ್ಗೊಂದು ಹಸು ಇಷ್ಟ ಆಗಿದೆ ಅಂತಂದರೆ ಆಯಿತಾ, ನೀವು ಕೇಳಿ ಮಾತನಾಡಿ, ರೇಟು ಸ್ವಲ್ಪ ಹಾಗೆ ಹೀಗೆ ಮಾಡು ಕೂಡ ತರ್ಬೋದು. ನಿಮಗೆ ಬ್ರೀಡ್ ಹಸುಗಳು ಸಿಗ್ತವೆ, ಅದಲ್ಲದೆ ಸ್ವಲ್ಪ ಹೆಲ್ತಿಯಾಗೂ ಇರ್ತವೆ ಹಸುಗಳು. ನಾನು ಹೇಳೋದೇನು ಗೊತ್ತಾ, ಜನ ಹಸು ಒಳ್ಳೆಯದನ್ನು ತರದೇನೆ ಆಯಿತಾ ಹಾಲು ನಮಗೆ ಜಾಸ್ತಿ ಬೇಕು ಅಂತ ಹೇಳ್ತಾರೆ. ನಾನು ನನ್ನ ಪ್ರಕಾರವಾಗಿ ಎಲ್ತಿ ಹಸು ತಗೊಂಡು ಬನ್ನಿ, ಎರಡು ಲೀಟ್ರ್ ಕಮ್ಮಿ ಕೊಟ್ಟರು ಪರವಾಗಿಲ್ಲ. ಕಾರಣ ಇಷ್ಟೇ, ನಿಮಗೊಂದು ಎರಡು ಲೀಟ್ರ್ ಕಮ್ಮಿ ಕೊಡ್ತು ಅಂತಂದ್ರೂ ನಿಮ್ಮ ಮನೆಗೆ ಬಂದಾಗ ಅದನ್ನು ಒಳ್ಳೆ ರೀತಿಯಲ್ಲಿ ಸಾಕಾಣಿಕೆ ಮಾಡಿ, ಅದಕ್ಕೆ ಒಳ್ಳೆ ಆಯಿತಾ ಬೂಸ ಮತ್ತು ಈ ಬೂಸ ಹಿಂಡಿ ಆಯಿತಾ ಒಳ್ಳೆ ಮೇವು ಹಾಕಿ ನೀವು ಅದು ಒಳ್ಳೆ ರೀತಿಲಿ ಹಾಲು ಕೊಡೋ ರೀತಿ ಮಾಡ್ಕೋಬೋದು. ಮೇನ್ ಏನು ಗೊತ್ತಾ, ನೀವು ತರುವ ಹಸು ಒಳ್ಳೆ ಆರೋಗ್ಯವಾಗಿರಬೇಕು. ಆರೋಗ್ಯ ಮೇನ್ ಇಂಪಾರ್ಟೆಂಟು. ಹಸುವಲ್ಲಿ ನೀವು ನೋಡಬೇಕಾಗಿರೋದೇ ಆರೋಗ್ಯ. ಮತ್ತು ಹಸುವಿನಲ್ಲಿ ಕೆಚ್ಚಲು ಆಯಿತಾ, ಮೇನು ಕೆಚ್ಚಲು, ಅದಕ್ಕೇನಾದರೂ ಕೆಚ್ಚಲು ಬಾವು ಬಂದು ತೊಟ್ಟು ಹೋಗಿದೆಯಾ, ಅದು ಎಷ್ಟನೇ ಸೂಲು, ಓಕೆ ಒಂದು ಎರಡರಿಂದ ಮೂರನೇ ಸೂಲಿತ್ತು ಅಂತಂದರೆ it's okay. ಅದಕ್ಕಿಂತ ಜಾಸ್ತಿ ಇದನ್ನು ತರಬೇಡಿ. ಆಮೇಲೆ ಅದು ವಯಸ್ಸಾಗಿರುತ್ತೆ, ಆಮೇಲೆ ನಿಮಗೆ ಛೇ ವಯಸ್ಸಾಗಿರೋ ತಂದ್ವಲ್ಲ ಅನಿಸುತ್ತೆ. ಬೇಕಾದರೆ ಪಡ್ಡೆಗಳು ತಗೊಂಡು ಬನ್ನಿ, ಪಡ್ಡೆಗಳೂ ತುಂಬ ಒಳ್ಳೆಯದಾಗಿರುತ್ತೆ. ನಿಮಗೆ ಫಸ್ಟ್ನೇ ಕರು ಹಾಕುತ್ತಲ್ವ, ಆ ಥರ ಪಡ್ಡೆಗಳು ತಗೊಂಡು ಬನ್ನಿ. ಫಸ್ಟ್ನೇ ಸೂಲಿಂದು, ನಾಲ್ಕು ಹಲ್ಲಲ್ಲಿರೋದು, ಆರಲ್ಲಲ್ಲಿರೋದು, ಇವೆಲ್ಲ ಈ ಥರ ಹಸುಗಳನ್ನೇ ಸೆಲೆಕ್ಟ್ ಮಾಡಿ. ಸ್ವಲ್ಪ ಹೊಸದಾಗಿ ಫಾರ್ಮ್ ಮಾಡೋರು, ಹೊಸದಾಗಿ ಹಸು ಕಟ್ಟೋರು ನಾಲ್ಕಲ್ಲಲ್ಲಿರೋದು ಇಲ್ಲ ಆರಲ್ಲಲ್ಲಿರೋದು ಇಷ್ಟು ಇದನ್ನೇ ಸೆಲೆಕ್ಟ್ ಮಾಡಿ, ಅದಕ್ಕಿಂತ ಜಾಸ್ತಿ ಹೋಗಬೇಡಿ. ಅದಲ್ಲದೆ ಇವಾಗ ಮಿಲ್ಕು ಅನ್ನೋದು ಸ್ನೇಹಿತರೆ ನಾವು ಹಾಕೋ ಫುಡ್ಡು ಮೇಲೆ ಇದೆ, ಆಯಿತಾ. ಈಗ ಒಂದು ಹಸು ಇಪ್ಪತ್ತೈದು ಲೀಟ್ರ್ ಕೊಡುತ್ತೆ ಒಂದು ದಿನಕ್ಕೆ ಅಂತ ಹೇಳ್ಬೋದು. ಆದರೆ ಇದು ನಮ್ಮ ಮನೆಗೆ ಬಂದ ಮೇಲೆ ಅದು ಇಪ್ಪತ್ತೇ ಲೀಟ್ರ್ ಕೊಡ್ಬೋದು, ಅದು ಗೊತ್ತಿಲ್ಲ ನಮಗೆ, ಆಯಿತಾ. ಅದು ಹದಿನೈದೇ ಲೀಟ್ರನ್ನೇ ಕೊಡ್ಬೋದು, ಅದನ್ನು ನಾವು ಹೇಳೋಕ್ಕಾಗಲ್ಲ. ಆದರೆ ನಾನು ಒಂದು ಮಾತ್ರ ಹೇಳಬಲ್ಲೆ, ಒಳ್ಳೆಯ ಹಸುಗಳಂತೂ ಸಿಗುತ್ತೆ ಇಲ್ಲಿ. ಇದು ಫೋರ್ಸೇಬಲ್ ಏನಲ್ಲ, ನೀವು ನೋಡಿ ನಿಮಗೆ ಇಷ್ಟ ಆದರೆ ತಗೊಳ್ಳಿ. ನಾವು ಹಸುಗಳ ಬಗ್ಗೆ ವಿಡಿಯೋ ಮಾಡೋದು ಏನಕ್ಕೆ ಅಂದರೆ, ಕೆಲವಷ್ಟು ಜನಕ್ಕೆ ಹಸುಗಳ ಬಗ್ಗೆ ಒಳ್ಳೆ ಮಾಹಿತಿ ಇರುತ್ತೆ ಸ್ನೇಹಿತರೆ. ತುಂಬ ಹಸುಗಳ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ಇರುತ್ತೆ. ಅವರು ಈ ವಿಡಿಯೋಗಳನ್ನ ನೋಡಿದಾಗ ಅವರೇ ನಮಗೆ ಸಜೆಸ್ಟ್ ಮಾಡ್ತಾರೆ, ಮೇಡಮ್ ಈ ಹಸು ಚೆನ್ನಾಗಿದೆ, ಮೇಡಮ್ ಈ ಹಸು ಚೆನ್ನಾಗಿದೆ, ಆಯಿತಾ, ಎಲ್ಲಿ ತಂದ್ರಿ ಮೇಡಮ್ ಅಂತ ಕೇಳ್ತಿರ್ತಾರೆ, ಆಯಿತಾ. ಹಾಗಾಗಿ ನಾನು ಈ ವಿಡಿಯೋನ ಮಾಡಿ ತೋರಿಸ್ತಾ ಇರೋದು. ಹೋಗಿ ನೀವು ವಿಸಿಟ್ ಮಾಡಿ, ವಿಸಿಟ್ ಮಾಡಿ ನಿಮಗೆ ಇಷ್ಟಪಟ್ಟ ಹಸುಗಳನ್ನ ನೀವು ತಗೊಳ್ಳಿ. ಅದಲ್ಲದೆ ನಿಮ್ಮಲ್ಲೂ ಯಾರಾದರೂ ಹಸು ಮಾರಾಟ ಮಾಡ್ತಾರೆ ಅಂದರೆ, ದಯವಿಟ್ಟು ಹಸು ಮಾರಾಟಕ್ಕಿದೆ, ಸೇಲಿಗಿದೆ ಅಂದರೆ ಖಂಡಿತವಾಗೂ ನಮಗೆ, ಆಯಿತಾ, ವಿಡಿಯೋ ಹಾಕಿ. ಖಂಡಿತವಾಗ್ಲೂ ನಮ್ಮ ವಿಡಿಯೋನ ನಾವು ನಿಮ್ಮ ವಿಡಿಯೋನ ಹಾಕ್ತೀವಿ. ನೀವು ವಾ ನಂಬರ್ ಕೊಡಿ ಅಂತ ಹಾಕಿದರೆ ನಾವು ನಂಬರ್ ಕೊಡ್ತೀವಿ, ನೀವು ಕಳಿಸ್ಬೋದು, ನಿಮ್ಮ ವಿಡಿಯೋಗಳ್ನ ಹಾಕ್ತೀವಿ. ಯಾರಾದರೂ ಹಸು ಸೇಲ್ ಮಾಡಬೇಕು ಅಂತ ಇದ್ದವರು, ಕರು ಸೇಲ್ ಮಾಡಬೇಕು ಅಂತಿದ್ದವರು, ದಯವಿಟ್ಟು ನಿಮ್ಮ ಅಡ್ರೆಸ್ಸು, ನಿಮ್ಮ ವಿಳಾಸ, ಇಲ್ಲ ನಿಮ್ಮ ಒಂದು ವಿಡಿಯೋನ ಹಾಕೋಕ್ಕೆ ನಮ್ಮ ನಂಬರ್ ಬೇಕಾದರೂ ಸಿಗುತ್ತೆ, ನೀವು ಹಾಕ್ಬೋದು. ನಾನು ಯಾಕೆ ಎಲ್ಲ ಮಾಹಿತಿಗಳನ್ನ ನಾನು ನಿಮಗೆ ಕೊಡ್ತಾಯಿದ್ದೀನಿ ಅಂತಂದರೆ, ಹಸು ಸಾಕಾಣಿಕೆ ಮಾಡುವಂಥವ್ರು ಎಲ್ಲರೂ ಕೂಡ ನಮಗೆ ಒಂದೇನೆ, ಎಲ್ಲರೂ ನಾವು ಒಂದು ಕುಟುಂಬ ಇದ್ದಾಗೆ. ಯಾರಿಗೂ ಮೋಸ ಆಗಬಾರ್ದು, ಯಾರಿಗೂ ಹಸು ಸಾಕಾಣಿಕೆಯಲ್ಲಿ ಲಾಸ್ ಆಗಬಾರ್ದು, ಎಲ್ಲರೂ ಹಸು ಸಾಕಾಣಿಕೆ ಮಾಡಬೇಕು, ಎಲ್ಲರೂ ಕೂಡ ಹಸು ಸಾಕಾಣಿಕೆ ಮಾಡಿ ಯಶಸ್ವಿ ಆಗಬೇಕು ಅನ್ನೋದು ನಮ್ಮ ಆಸೆ. ಅದಲ್ಲದೆ ಹಸುವನ್ನು ತೆಗೆದುಕೊಳ್ಳುವಾಗ ನೀವು ಎಚ್ಚರ ವಹಿಸಿ ಹಸುಗಳನ್ನ ತೆಗೆದುಕೊಳ್ಳಬೇಕು. ಯಾಕೆ ಅಂತಂದರೆ ತಗೊಂಡ ಮೇಲೆ ಲಾಸ್ ಆಯಿತು ಅನ್ನೋದಕ್ಕಿಂತನೂ ತಗೊಳತ್ತಿಗೇನೆ ನೀವು ಸ್ವಲ್ಪ ಎಚ್ಚರ ವಹಿಸಿ ಹಸುಗಳನ್ನ ತಗೊಳ್ಳಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತೀನಿ. ಬಾಯ್ ಬಾಯ್.